So it is a global healthcare event organized every year on September 25th. The reason to celebrate this World Pharmacist Day is to International Pharmaceutical Federation ಅನ್ನೋದು 2009ರಲ್ಲಿ ಸ್ಥಾಪನೆ ಆಗ್ತದೆ. ಅದರ ಪ್ರಯುಕ್ತ ಟು ಕಮಾಮರೇಟ್ ಇದು ಪ್ರತಿ ವರ್ಷ ಸೆಪ್ಟೆಂಬರ್ 25ರಂದು ವಿಶ್ವ ಔಷಧಿಕಾರರ ಇದು ದಿನಾಚರಣೆಯನ್ನು in association with or in collaboration with Chemist and Druggist Association of Jamkhandi with LD College of Pharmacy, Jamkhandi ಇದ್ದೇವೆ. ಇದರ ಉದ್ದೇಶ ಏನಂತ ಅಂದ್ರೆ, ನಮ್ಮ ಫಾರ್ಮಸಿಸ್ಟ್ಗಳು ಮಾಡಿರ್ತಕ್ಕಂಥ ಸೇವೆಗಳನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡೋದೇ ಒಂದು ಅದರ ಪ್ರಯುಕ್ತ ಇದು ವಿಶ್ವ ಔಷಧಿ ಅದು ಔಷಧಿಕಾರರ ದಿನಾಚರಣೆ, ಅದು ಔಷಧಿ ತಜ್ಞರ ದಿನಾಚರಣೆ ಅಂತ ಪ್ರತಿ ವರ್ಷ ಸೆಪ್ಟೆಂಬರ್ 25ರಂದು ಟು ಕಮಾಮರೇಟ್ ಪ್ರಯುಕ್ತ ನಾವು ಔಷಧಿ ದಿನಾಚರಣೆಯನ್ನ ಆಚರಿಸ್ತೇವೆ. ಅಲ್ಲ.